ನೋಡಿ ಸರ್, ನಾನು ಆಕ್ಸಿಡೆಂಟ್ ಮಾಡಿಲ್ಲ. ಈ ವ್ಯಕ್ತಿನೇ ಕಾರಲ್ಲಿ ಸ್ಪೀಡಾಗಿ ಬಂದ್ಬಿಟ್ಟು ನನಗೆ ಗುದ್ದಿರೋದು. ಈಗ ನೋಡಿದ್ರೆ ನಾನು ಗುದ್ದಿರೋದು ಅಂತ ಸುಳ್ಳು ಹೇಳ್ತಿದ್ದಾನೆ. ಅಲ್ಲಿದೆಯಲ್ಲ ಆ CCTV ನೋಡಿ, ಆಗಲೇ ನಿಮಗೆ ಸತ್ಯ ಏನು ಅಂತ ಎಲ್ಲ ಗೊತ್ತಾಗುತ್ತೆ. ನೋಡಿ ಸರ್, ನಿಮ್ಮ ಮುಂದೆ ವಾದ ಮಾಡ್ತಿರೋನು ಹೆಂಗೆ ಸೈಲೆಂಟಾಗಿ ನಿಂತಿದ್ದಾನೆ ಅಂತ. ಅಲ್ಲಿ ನೋಡಿ, ಬೈಕ್ ಹ್ಯಾಂಡಲ್ ಮುರಿದೋಗಿದೆ, ಅದನ್ನು ಸರಿ ಮಾಡಿಸ್ಕೊಳ್ಳೋಕೆ ಹೇಳಿ, ಇಲ್ಲಾಂದರೆ ನಾನು ಸುಮ್ಮನೆ ಇರಲ್ಲ. ಆಗಲೇನೋ ಪರವಾಗಿಲ್ಲ ಅಂತ ಸಾರಿ ಹೇಳ್ಬಿಟ್ಟಿದ್ರೆ ನಾನು ಸುಮ್ಮನಾಗಿ ಬಿಡ್ತಿದ್ದೆ. ಆದರೆ ಇವನು ಅವ್ನು ಮಾಡಿರೋ ತಪ್ಪನ್ನ ನನ್ನ ಮೇಲೆ ಹೇಳ್ಬಿಟ್ಟ. ಇದನ್ನು ಸರಿ ಮಾಡಿಸ್ಕೊಳ್ಳೋ ತನಕ ನಾನು ಸುಮ್ಮನೆ ಇರಲ್ಲ, ನಾನು ಸುಮ್ಮನೆ ಇರಲ್ಲ. ಇದನ್ನು ಸರಿ ಮಾಡಿಸ್ಕೊಳ್ಳೋ ತನಕ ನಾನು ಸುಮ್ಮನೆ ಇರಲ್ಲ. ಆಗಿದ್ದಾಗ್ಲಿ.
ನೋಡಿ ಸರ್, ನಾನು ಆಕ್ಸಿಡೆಂಟ್ ಮಾಡಿಲ್ಲ. ಈ ವ್ಯಕ್ತಿನೇ ಕಾರಲ್ಲಿ ಸ್ಪೀಡಾಗಿ ಬಂದು ನನಗೆ ಗುದ್ದಿರೋದು. ಈಗ ನೋಡಿದ್ರೆ ನಾನು ಗುದ್ದಿದ್ದೀನಿ ಅಂತ ಸುಳ್ಳು ಹೇಳ್ತಿದ್ದಾನೆ. ಅಲ್ಲಿ ನೋಡಿ ಸರ್, ಆ CCTV ನೋಡಿದ್ರೆ ಸತ್ಯ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ಸರ್, ನಿಮ್ಮ ಮುಂದೆ ವಾದ ಮಾಡ್ತಿದ್ದವನು ಇವಾಗ ಹೆಂಗೆ ಸೈಲೆಂಟಾಗಿ ನಿಂತಿದ್ದಾನೆ ಅಂತ. ಅಲ್ಲಿ ನೋಡಿ ಸರ್, ನನ್ನ ಬೈಕ್ ಹ್ಯಾಂಡಲ್ ಮುರಿದೋಗಿದೆ, ಅದನ್ನು ಸರಿ ಮಾಡಿಸ್ಕೊಡಕ್ಕೆ ಹೇಳಿ, ಇಲ್ಲ ಅಂದರೆ ನಾನು ಸುಮ್ಮನಿರಲ್ಲ. ಅವಾಗಲೇ ಪರವಾಗಿಲ್ಲ ಅಂತ ಸಾರಿ ಕೇಳಿದಿದ್ರೆ ನಾನು ಹೋಗಲಿ ಅಂತ ಬಿಟ್ಬಿಡ್ತಿದ್ದೆ. ಆದರೆ ಇವನು ಅವ್ನು ಮಾಡಿರೋ ತಪ್ಪನ್ನ ನನ್ನ ಮೇಲೆ ಎತ್ತಾಕ್ತಿದ್ದಾನೆ. ಅದನ್ನು ಸರಿ ಮಾಡಿಸ್ಕೊಡೋ ತನಕ ನಾನು ಬಿಡಲ್ಲ, ನಾನು ಬಿಡಲ್ಲ. ಅದೇನೇ ಆಗಲಿ ನಾನು ಬಿಡಲ್ಲ.
ನೋಡಿ ಸರ್, ನಾನು ಆಕ್ಸಿಡೆಂಟ್ ಮಾಡಿಲ್ಲ. ಈ ವ್ಯಕ್ತಿನ ಕಾರಲ್ಲಿ ಸ್ಪೀಡಾಗಿ ಬಂದು ನನಗೆ ಗುದ್ದಿರೋದು. ಈಗ ನೋಡಿದ್ರೆ ನಾನೇ ಆಕ್ಸಿಡೆಂಟ್ ಮಾಡಿದ್ದು ಅಂತ ಸುಳ್ಳು ಹೇಳ್ತಿದ್ದಾನೆ. ಅಲ್ಲಿ ನೋಡಿ ಸರ್, CC camera, ಅದ್ರಲ್ಲಿ ನೋಡಿದ್ರೆ ಸತ್ಯ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ಸರ್, ನಿಮ್ಮ ಮುಂದೆ ವಾದ ಮಾಡ್ತಿದ್ದವನು ಈಗೆಷ್ಟು ಸೈಲೆಂಟಾಗಿ ನಿಂತಿದ್ದಾನೆ ಅಂತ. ಅಲ್ಲಿ ನೋಡಿ ಸರ್, ನನ್ನ ಬೈಕ್ ಹ್ಯಾಂಡಲ್ ಮುರಿದೋಗಿದೆ, ಅದನ್ನು ಸರಿ ಮಾಡ್ಕೊಡೋಕೆ ಹೇಳಿ, ಇಲ್ಲ ಅಂದರೆ ನಾನು ಸುಮ್ಮನಿರಲ್ಲ. ಆಗಲೇ ಹೋಗಲಿ ಅಂತ ಸಾರಿ ಅಂತಿದ್ದಿದ್ರೆ ಸುಮ್ಮನಾಗಿ ಬಿಡ್ತಿದ್ದೆ. ಆದರೆ ಇವನು ಓನ್ ಮಾಡಿರೋ ತಪ್ಪನ್ನ ನನ್ನ ಮೇಲೆ ಎತ್ತಾಕ್ಬಿಟ್ಟ. ಸರಿ ಮಾಡ್ಕೊಡೋ ತನಕ ಬಿಡಲ್ಲ. ಆಗಿದ್ದಾಗಲಿ ಅದೇನಾದರೂ ಆಗಲಿ ಬಿಡಲ್ಲ, ಸರಿ ಮಾಡ್ಕೊಡೋ ತನಕ ಬಿಡಲ್ಲ.
ನಾನು ಮಾಡಿರೋ ಆ್ಯಕ್ಟಿಂಗ್ ನಿಮಗೆ ಇಷ್ಟ ಆಗಿದ್ರೆ Navilu Filmy Academyಗೆ ಲೈಕು, ಸಬ್ಸ್ಕ್ರೈಬು, ಶೇರು, ಕಮೆಂಟು ಮಾಡಿ.